ಮಾದೇವನ ಎರಡು ಒಮ್ಮೆ ಅವತಾರ ಎಲ್ಲ ಬರ್ತೈತೇನ?
ಆಳಕ್ ಬರಂಗಿಲ್ಲಲ್ಲ.
ಮಾದೇವನ ಅವತಾರ ಅಲ್ಲಿ ಮುಗಿಬೇಕು, ಇಲ್ಲಿ ಬರಬೇಕು.
ಹೌದು, ಹೌದು.
ಅಲ್ಲಿ ಬಾಳಗಾವತಿ ಆಗಿ ಹೆಂಗ ಅವತಾರ ಮುಗಿಸೋದು, ಇಲ್ಲಿ ಪದಮಾವತಿ ಆಗಿ ಹಂಗ ಹುಟ್ಟುದು, ಹಂಗ ಹುಟ್ಟಬೇಕು.
ಹಾ, ಬೇರೆ ಬೇರೆದಾಗಿ ಹುಟ್ಟುದಲ್ಲಿ.
ಇಲ್ಲಿ ಮಾಳಪ್ಪ ದೇವರಿಗಳ ಬಪ್ಪಣ್ಣ ತನ್ನ ಅವತಾರ ಮುಗಿಸದ ಮೂರು ಮುಂಗಡಿ ಒಳಗ ಮುಂದೆ ಬಿಲವಾಡಪುರದ ಅರಸ ತಂದೆ ತುಕಾಬ್ರಾಯ ತಾಯಿ ಅಮೃತಬಾಯಿ ಗರ್ಭದಲ್ಲಿ ಮಾಳಿಂಗರಾಯಿ ಹುಟ್ಟಿ ಬಂದ.
ಹೌದು. ಹಾ,
ಒಂದ್ ಅವತಾರ ಮುಗಿಸಿಂದ ಒಂದು ಅವತಾರಕ್ಕೆ ಬರ್ಲಾಕ್ ಬರ್ತೈತಿ.
ಹೌದು.
ನೀವ್ ಹೇಳ್ತೀರಿ ಮಾದಣ್ಣನ ಮಾದೇವಂದು ಮಾದಣ್ಣ ಅವತಾರ, ಮಾದಣ್ಣ ಮಾದೇವ ಒಮ್ಮೆ ಆಧಾರನು ತೋರಿಸ್ತಾ ನಿನ್ನ ಬುಕ್ನ್ಯಾಗ, ಮನವಿ ಮತ್ತೆ ಬರೋದ್ ಬುಕ್ನ್ಯಾಗೆ.
ಎರಡು ಒಂದೇ ಆಳಕ್ ಬರುದಿಲ್ಲ. ಹೌದು.
ಮತ್ತ ಗೌರಾದೇವಿ ಇದ್ದಿದ್ದು ತೋರಿಸ್ತಾ ಅವಾಗೆ.
ಹಾ,
ಗೌರಾದೇವಿ ಇದ್ದಿದ್ದು
ಒಂದು ಮನುಷ್ಯ ಒಂದ್ ದೇಹ ಹಾಗೆ ಒಂದು ಹುಟ್ಟು ಹೋಗಿ ಬಂದಿದ್ದ.
ಒಂದು ಹೇಳ್ರಿ, ನೀವು ಸತ್ಯ ಸತ್ಯನೇ ಹೇಳ್ರಿ.
ಹೌದು,
ನೀವು ಯಾರು ಹೇಳಿದ್ರು ಅದಕ್ಕೊಂದು ಸತ್ಯಕ್ಕೆ ಸಮೀಪ ಇರ್ಬೇಕು.
ಹೌದು,
ಸುಮ್ ಕೇಳ್ತಾರನ್ನ ಹೇಳದಲ್ಲ.
ಯಾನ್ ಹೇಳ್ತೀರಿ ನಮ್ಗೆ ತಿಳಿಯಂಗ ಹೇಳ್ರಿ ನೀವು. ನಾನ ನಿಮ್ಮ ಮಟ್ಟ ಮನೆ ಬದ್ದಲ್ದಾಗೆ ಕೆಡಿಸಿ ಮಾತಾಡಕತ್ತಿಲ್ಲ.
ಹೌದು.
ಮೇಲಾಗಿ ಇದ್ರ ಬಗ್ಗೆ ನಮ್ಗೆ ಉತ್ತರ ಬೇಕಾಗಿತ್ತು, ಅದಕ್ಕೆ ಕರೆಕ್ಟ್ ಆಗಿ ಉತ್ತರ ಕೊಡೋದು ಬಿಟ್ಟಿಗೆ ನಮಗೆ ಹೊಳ್ ಟಿಂಗಲ್ ಮಾಡ್ತೀರಿ ಅಂದ್ರ
ಎಟ್ರಿ ಶಾಣದ್ರಿಪ್ಪ ನೀವು?
ನಮಗೊಂದು ಪ್ರಶ್ನೆ ಕೇಳ್ತಾರ ಅವರು.
ಏನ್ರಿಪ್ಪ?
ಈಗೊಂದು ಕಲಿ ಕಲಾವತಿ ಬಗ್ಗೆ ಸಿದ್ಧರಿಗೆ ಶಾಪ ಆಯ್ತು, ಕಲಿ ಭೂಮಿಗೆ ಬರುದು, ನಿಮ್ಮ ಮಕ್ಕಳನ್ನ ಅವ್ರ ಅಪ್ಪನ ಮಾತು ಕೇಳಾರ್ದಂಗ ಆಗ್ಲಿ ಅಂತ ಹೇಳಿ ಕಲಿ ಭೂಮಿಗೆ ಬರೋದು ಶಾಪ ಕೊಡ್ತಾ ಅಂತ ಹೇಳ್ದ.
ಹೌದು. ಹಾ ಹಾ, ಹೌದು.
ಇದು ಮನವಿ ಮುತ್ತಿನ ಬುಕ್ನಾಗ ಐತಿ, ತೋರ್ಸ್ ತಂದು ತೋರ್ಸ್ ನನಗೆ ಐತೇನ
ಅಮೋಘ ಸಿದ್ಧ ಕೊಟ್ಟಾರ ಅದು.
ಬೇಕಲ್ಲ, ಇದ್ರೆ ಗೊತ್ತಾಗ್ಬೇಕು ಮಂದಿಗೆ, ನಾಲ್ಕು ಮಂದಿಗೆ ಗೊತ್ತಾಗೋ ಸಲಹೆ ಐತಿ ಸತ್ತ.
ತಂದು ತೋರ್ಸ್ರಿ. ಮನವಿ ಮುತ್ತಿನ ಬುಕ್ನಾಗ ಇದ್ದಿದ್ದು ಭೂಮಿಗೆ ಕಲಿ ಬರೆದು ಹೇಳಿದ ಮಾತ.
ಹಾ,
ಮತ್ತು ಅಮೋಘ ಸಿದ್ಧನ ಮಾತು ಅಮೋಘ ಸಿದ್ಧನ ಮಕ್ಕಳು ಕೇಳಿಲ್ಲ ಕರೆ, ಮಾಳಪ್ಪನ ಮಾತು ಮಾಳಿಂಗರನ ಮಕ್ಕಳು ಕೇಳ್ಯಾರ.
ಕೇಳಿಲ್ಲ. ಹಾ,
ಕೇಳಿಲ್ಲ ಬೇಡ್ರಿ, ಕೇಳ್ಯಾರ.
ಕೇಳಲ್ಲ,
ನಿಮ್ಗೆ ಯಾರೇ ಹೇಳಿರ್ಬೇಕು ಆ ಮಾಳಿಂಗರನ ಮಾತು ಅವ್ರ ಮಕ್ಕಳು ಕೇಳಿಲ್ಲ ಅಂತ ಹೇಳಿ.
ಕೇಳಿಲ್ಲ ಅಂತ ಹೇಳಿ.
ಮಾಳಪ್ಪ ಒಂದು ಮಾತಿಗಾಗಿ ಮಕ್ಕಳು ಜೋಡಿ ಕದನಕ್ಕೆ ಬಿದ್ದಾನೆ. ಯಾಕಂತ ಕೇಳಿದ್ರ ಅರ್ಯಪ್ಪ ರಾಯ ನಾಡಿದ ಭಕ್ತರು ಗಳಿಸ್ಲಕ್ ಹೋಗಿದ.
ಯಾಕ್ರಿ? ಹೌದು,
ಒಂದು ರಾಜ ಪದವಿಯನ್ನ ಪಡ್ಕೊಂಡು ತಮ್ಮ ಒಂದ ಪರಿವಾರದ ಸಂಗಟ ಹುಲಿಜಂತಿ ಗ್ರಾಮಕ್ಕೆ ಆಗಮಿಸಿ ಬಂದಾಗ ಅವ ಯಾವ ಸಣ್ಣ ಮಗ ಸ್ವಾಮರಾಯ ಹೋಗಿ ರೆಬ್ಬರಾಯ್ ಮುತ್ತನ ತೆಕ್ಕಿಗೆ ಹಾಯ್ದಾಗ ಆ ರಾಜ ಪರಿವಾರದ ಜನ ಕೇಳಿದ್ರಂತ, ರೆಬ್ಬರಾಯ್ ಇದು ಇವ ಬಂದು ಸನ್ಯಾಸಿ ತರ ಅದನ, ಇವ ಬಂದು ನಿಮ್ ತೆಕ್ಕಿಗೆ ಬಿದ್ದ, ನೀವು ಯಾರಂತ ಕೇಳಿದಾಗ ಇವ ನಮ್ಮ ಮನೆ ಆಳ ಮಗ ತಂದಾಗ ಮಾಳಿಂಗರಾಯ ಬೀಜಳ ಮೇಲೆ ಭಾಗ್ಯ ಕಾಯ್ತಿದ.
ಹೌದು, ಹೌದು, ಹಾ, ಹೌದು. ಇವ ಬಂದು ತೆಕ್ಕಿಗೆ ಹಾಯ್ಬೇಕಾದ್ರ. ಹಾ,
ಅರುಣ ಸಂಜನಾಯ್ತು.
ಹೌದು.
ಯಾವಾಗ ಮಗ ನಾಡು ತಿರುಗಾಡಿ ಇವನಿಗೆ ರಾಜ ಪದವಿ ಬಂದ ನೀವು ಸಕ್ಕಿನ ಮಾತಾಡ ನನ್ನ ಬಳಿಕ ಈ ಮಗನ ಇವನ ಮಕ್ಕಳು ಹೊಸಸ್ತರು ಕೂಡ ನನ್ನ ಸತ್ರ ನಾನು ಗುಡಿ ಮುಂದೆ ಹಾಯ್ಬಾರ್ದು ಅಂತೇಳಿ ಮಾಳಪ್ಪ ಅವತ್ತೇ ಅವರಿಗೆ ಶಾಪ ಕೊಟ್ಟಾನ.
ಆಳ್ ಮಗ ಅಂದ ನನ್ನ ಬಳಿಕ ಶಾಪ ಕೊಟ್ಟ ಏನಾದ್ರು ಹಯ್ಯಲ್ಲ ಅವರಲ್ಲಿ.
ನೀವು 30 ವರ್ಷ ಆಡಿದ ಕರೆ ಸಣ್ಣವ್ರಿಗೆ ತಿಳಿಸಿ ಹೇಳ್ರಿ, ಅಲ್ಲಿ ಚಿತ್ರ ಇದ್ದಿದ್ದಕ್ಕೆ ನಂದಿರಲ್ಲ, ಮತ್ ನಂದಿ ಗುರುತು ಯಾಕೆ ಮಾಡಿದ್ರಲ್ಲಿ ಹಂಗಾರ?
ಏನ್ ಗೊತ್ತಿಲ್ಲ ಹೇಳೋರಿಗೆ. ಹೌದು, ಬೇಕಲ್ಲ.
ಸುಮ್ ಮಾಡ್ಲಕ್ ಮಾಡಿರ್ತಾರ್ರಿ ಅವರು.
ಅಲ್ಲ, ಧರ್ಮದ ಕಟ್ಟೆ ಮುಂದೆ ನಂದಿದ ಗುರುತು ಯಾಕದ?
ಹಾ, ಅವ್ರ ಅಂತಾರೆ.
ಕಟ್ಟಿ ಮೇಲೆ ಮುತ್ತೇನೆ ನಂದಿ ಗುರ್ತದ.
ಹೌದು, ಅವ್ರ ಅಂತಾರ ಗುಡಿ ಗುಡಿ ಮುಂದೊಂದೊಂದು ನಂದಿ ಗುರುತಿರ್ತಾವ ಆ ತರ ಅವರು.
ಎಲ್ಲಾರ ಗುಡಿ ಮುಂದೆ ಇರ್ಲಾಕ ಹಂಗ ಸಾಧ್ಯ ಇಲ್ಲ. ನಿಮ್ಮ ಮಠ ಮನ್ಯಾಗ ಅದು ಸಂಬಂಧಪಟ್ಟ ವಿಷಯದ ಪ್ರಕಾರ ಇರ್ತದ.
ಹಾ, ಹೌದು.
ಶಿವರ ಮನೋಹರ ಮೂರು ಲೋಕದೊಡೆಯ ಮುಕ್ಕಣ್ಣರ ಹಸಿವಿಗೆ ಹಾಲು ಬೇಡಿದ್ದ, ಶಿಶುವಿಗೆ ಬೆಣ್ಣೆ ಬೇಡಿದ್ದ. ಏಳು ಅವತಾರದಾಗ ಹೇಳು ಗುರು ಭಕ್ತಿ.